ಏನು ನನ್ನ ಮಗ ಬಂಗಾರ ತೊಟ್ಟಲ್ದಾಗ ಆಡೋದು ನಮ್ಮ ಅಪ್ಪ ನಮ್ಮವ್ವ ನೋಡ್ಬೇಕು, ಇದು ಒಂದೇ ಕೊಡು ಅಂದ. ದೇವ್ರ ತಲಿ ತುರ್ಸ್ಕೊಂಡು ಪ್ಯಾ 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 ಅಲ್ಲಕತ್ನಂತ. ಏನು ಬೆರಕಿದ್ದಿದ ಒಂದ್ರದಾಗೆ ಮೂರು ಕೇಳಿದಲ್ಲೋ. ಮಗ ಅಂದ್ರ ಗಂಡಿ ಹಡಿಬೇಕ ನಾವ, ಬಂಗಾರ ತೊಟ್ಟಲ್ದಾಗ ಅಂದ್ರ ತಾರಾಪುರಕ್ಕೆ ಶ್ರೀಮಂತರಾಗ್ಬೇಕ ನಾವ, ಅಪ್ಪ ಅವ್ವ ನೋಡಂದ್ರ ಇಬ್ಬರಿಗೆ ಕಣ್ಣು ಬರ್ಬೇಕ ನಾವ. ಅವ ಅಂದಂತ, ನಾ ಸೋತೆ, ನೀ ಗೆದ್ದಿ, ನೀ ಏನ್ ಬೇಡ್ತೀನಿ ಅದೆಲ್ಲ ಕೊಟ್ಟಿನಿ ಹೋಗಂತ ಆಶೀರ್ವಾದ ಮಾಡಿದ್ರಂತ ಪರಮಾತ್ಮ. ನೀವು ಹಂಗ ಬೇಡಬೇಕು. ಇಲ್ಲಿ ಪರಮಾತ್ಮನಿಗೆ ಸಿದ್ಧರಾಮ ಅಂತಾನ, ಸಿದ್ಧ ನಿನಗೇನು ಬೇಕು ಬೇಡ ಅಂದ. ನಿನಗೆ ಬಿಟ್ಟು ಇನ್ನೇನು ಬೇಡಲಿ ದೇವ್ರೇ, ಶೊನ್ನೆಲಾಪುರ ಭೂ ಕೈಲಾಸ ಆಗಬೇಕು. ನೆನಪಿಡ್ರಿ ನೀವು ತಾರಾಪುರದವರು, ಎಷ್ಟು ವಿಚಿತ್ರ ಅಂತೀರಿ. ಎಲ್ಲರೂ ದೇವರ ಬಲ್ಲಿ ಹೋದ್ರ ಆ ದೇವರನ್ನೇ ಸೊನ್ನೆಲಾಪುರಕ್ಕೆ ತಂದವ ಸಿದ್ಧರಾಮ ಯೋಗಿ ಜಗತ್ತಿನೊಳಗೆ. ಅವ ಅಂದನಂತ, ದೇವರ ನಾ ಎಲ್ಲಿರ್ತೀನಿ ಅಲ್ಲಿ ನೀ ಇರಬೇಕು, ನನ್ನ ಜೊತೆಗೆ ನೀ ಬಾ ಅಂದಾಗ ಆ ಶ್ರೀಶೈಲದ ಮಲ್ಲಯ್ಯ ಹೇಳದನಂತ, ತಮ್ಮ ನಾನು ಮಂದಾರ ಗಿಡದಡಿಯಲ್ಲಿ ಗಾಳಿಯ ರೂಪದೊಳಗ ಬಂದು ಲಿಂಗವಾಗಿ ನಿಂತು ಶನಿಲಾಪುರದೊಳಗ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ನೆಲೆಸ್ತೀನಿ. ನೀನು ಬರದ ವಚನಗಳೆಲ್ಲ ಕೊನೆಗೆ ಅಂಕಿತ ನಾಮ. ಹೆಂಗ ಅಕ್ಕಮಾದೇವಿ ಚೆನ್ನಮಲ್ಲಿಕಾರ್ಜುನ ಅಂತಿಟ್ಟಳೋ, ಬಸವಣ್ಣ ಕೂಡಲ ಸಂಗಮ ಅಂತಿಟ್ನೋ, ಹಂಗ ನೀನು ಕಪಿಲ ಸಿದ್ಧ ಚೆನ್ನಮಲ್ಲಿಕಾರ್ಜುನ ಇಡು ಅಂತ ಹೇಳಿದಾಗ ಆಯ್ತು ಅಂದ. ಮುಂದೆ ಬಾಳ್ ಬಾಳದ ಮಾತು ಬೇರೆ. ಒಟ್ಟಾರೆ ಪರಮಾತ್ಮ ಶನಿಲಾಪುರಕ್ಕೆ ಬಂದ. ಆಗತ್ತಾನೆ ಹೇಳ್ದಂಗ ಆಗಿನ ಕಾಲದೊಳಗ ಶ್ಯಾಮಲಾದೇವಿ ರಾಣಿ ಇದ್ದಳು. ಅವಾಗೆಲ್ಲ ರಾಜರು ರಾಣಿ ಇದ್ದು ರೀ. ಈಗ ರಾಣಿ ಹೋಗ್ಯಾವ, ಹೌರಾಣಿ ಉಳ್ದಾವ. ಮೊದಲ ಗವಾಯಿಗಳ ಶ್ಯಾಮಲಾದೇವಿ ರಾಣಿ ಇದ್ದಳು, ಅಕ್ಕಲ್ಕೋಟ್ ರಾಣಿ ಇದ್ದಳು, ಜತ್ತು ಸಂಸ್ಥಾನದೊಳಗ ರಾಣಿ ಇದ್ದಳು, ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಬೆಳಗಾವದಾಗಿದ್ದಳು. ಮೊದಲೆಲ್ಲ ರಾಣಿ ಇಂದಿರ ಆಡ್ತಿದ್ರಿ ಈ ದೇಶದೊಳಗ. ಕೊನೆಗೆ ಸಿದ್ದರಾಮ ಶನಿಲಾಪುರಕ್ಕೆ ಬಂದ ಬಳಕ ಕೆರಿ ಕಟ್ಲಿಕ್ಕೆ ಚಾಲು ಮಾಡ್ದ. ಈಗ ಬೋವಿ ಸಮಾಜದವ್ರು ಇದ್ದೀರಿಲ್ಲ ಇಲ್ಲಿ, ನೀವು ನೆನಪಿಡ್ಬೇಕು. ಈಗ ಬೋವಿ ಸಮಾಜದವ್ರು ಆಗಿನ ಕಾಲದೊಳಗೆ ಕೆರಿ ಕಟ್ಲಿಕ್ಕೆ ಒಡ್ಡರು ಬೇಕಾಗಿತ್ತು. ಕೆರಿ ನಮಗ್ ಕಟ್ಲಿಕ್ಕೆ ಬರಂಗಿಲ್ಲ. ಈ ದೇಶದೊಳಗ ಒಬ್ಬರೇ ತಮಗ್ ತಾವ್ ಇರ್ಲಿಕ್ಕೆ ಬರಂಗಿಲ್ರಿ. ಸೋಮ ಜಾತಿ ಜಾತಿ ಅಂತ ಬಡದಾಡ್ತೀವಿ. ಇವತ್ತು ಹಡಪದ ಸಮಾಜದವ್ರು ಇರ್ಲಿಕ್ಕಂದ್ರ ನಾವೆಲ್ಲ ಕಡ್ಡಿ ಆಗಿ ತಿರುಗಾಡ್ತಿದ್ದೆವು. ಆಧುನಿಕ ಮಾನವರು ಆದಿ ಮಾನವರಂಗಿರ್ತಿದ್ದೆವು. ಸುಣಗಾರ ಇರ್ಲಿಕ್ಕಂದ್ರ ಸುಣ್ಣ ಸಿಗ್ತಿದ್ದಿಲ್ಲ, ಹಡಪದವ್ರು ಇರ್ಲಿಕ್ಕಂದ್ರ ಕಡ್ಡಾಗಿ ತಿರುಗಾಡ್ತಿದ್ದೆವು, ಬಡಿಗೇರ್ ಇರ್ಲಿಕ್ಕಂದ್ರ ಬಾಗಲ ಸಿಗ್ತಿರ್ಲಿಲ್ಲ, ಐಗೋಳ್ ಇರ್ಲಿಕ್ಕಂದ್ರ ಲಿಂಗ ಇರ್ತಿರ್ಲಿಲ್ಲ.
ಇರ್ತಿತ್ತೇನಿ ದೇಶದೊಳಗ? ಕುಂಬಾರ ಇರ್ಲಿಕ್ಕಂದ್ರ ಗಡಿಗೆ ಇರ್ತಿರ್ಲಿಲ್ಲ, ಕಂಬಾರ ಇರ್ಲಿಕ್ಕಂದ್ರೆ ಕಬ್ಬಣ ಸಾಮಾನು ಇರ್ತಿರ್ಲಿಲ್ಲ, ಇವತ್ ಜೋಗೇರ್ ಇರ್ಲಿಕ್ಕಂದ್ರೆ ಟಿಕಳಿ ಕುಂಕುಮ ಸಿಗ್ತಿರ್ಲಿಲ್ಲ. ತಾಯಿ ಎಲ್ಲರೂ ಬೇಕಾಗ್ತದೆ. ನಮ್ ಸುಂಡಿಂದ ನಾವು ನೀರು ಕುಡ್ಲಿಕ್ಕೆ ಬರಂಗಿಲ್ಲ, ಎಲ್ಲಾ ಸಮುದಾಯದವರು ಬೇಕು. ಆಗಿನ ಕಾಲದೊಳಗೆ ಸಿದ್ದರಾಮ ಕೆರೆ ಕಟ್ಟುತ್ತೀನಿ ಅಂದಾಗ ನಾಲ್ಕು ಸಾವಿರ ಒಡ್ರು ಆಗಿನ ಕಾಲದೊಳಗೆ. ಈಗೇನು ಭೋವಿ ಸಮಾಜ ಅಂತ ನಾವು ಕರಿತೀವಿ, ನಾಲ್ಕು ಸಾವಿರ ಜನ ಒಡ್ಡರನ್ನ ಕರೆಸಿ ನಿತ್ಯ ಅವರಿಗೆ ದಾಸೋಹವನ್ನಿಟ್ಟು ಕೆರೆ ಕಟ್ಟಿಸದ. ಕೊನೆಗೆ ಎಲ್ಲಾ ಭೋವಿ ಸಮಾಜದವರು ಬಂದು, ಯಪ್ಪ ಕೆರೆಯಂತೂ ಆಯ್ತು, ಮುಂದೆ ನಮ್ಮ ಪರಂಪರೆಗೆ ಗುರು ಇಲ್ಲ, ನಮ್ಮ ಪರಂಪರೆಗೆ ಒಬ್ಬ ಮೂಲ ದೇವರು ಬೇಕಾಗ್ತದಲ್ಲ, ಹ್ಯಾಂಗ ಮಾಡ್ಲಿ ಅಂದ್ರ ಸಿದ್ದರಾಮ ಶಿವಯೋಗಿ ಯಾವ ಜಾತಿ ಮತವನ್ನ ನೋಡ್ಲಿಲ್ಲ. ಅಗಸ್ತ್ಯ ಮಹರ್ಷಿಗೆ ರೇಣುಕಾದಿ ಪಂಚಾಚಾರ್ಯರ ಸಿದ್ಧಾಂತ ಶಿಖಾಮಣಿಯನ್ನ ಬೋಧಿಸಿದಂಗ ಮೊಟ್ಟ ಮೊದಲು ಭಾರತ ದೇಶದೊಳಗ ಬೋವಿ ವಡ್ಡರ ಸಮಾಜಕ್ಕ ಲಿಂಗಧಾರಣೆ ಮಾಡಿ ನಾನೇ ಗುರು ಅಂತ ಹೇಳಿದವ ಶಿವಯೋಗಿ ಸಿದ್ದರಾಮ. ಇದು ಎಲ್ಲಾ ಬೋವಿ ಸಮಾಜದವ್ರಿಗೆ ಗೊತ್ತಿರುವ ಈಗ ನಮಗ್ ತಿಳಿದಿಲ್ಲ ಅಂತ ಆಮೇಲೆ ಯಾರು ಬರಬಾರ್ದು. ನಾಲ್ಕು ಸಾವಿರ ಮಂದಿಗೆ ಲಿಂಗವನ್ನು ಕಟ್ಟದ. ಇವತ್ತು ಕೂಡ ಆಶ್ಚರ್ಯ ಹೇಳ್ತೀನಿ, ನೀವು ಕರ್ಸಿರಿ ಅಂತ ನಿಮ್ ಬಗ್ಗೆ ಹೇಳಂಗಿಲ್ಲ. ನೂರಕ್ಕೂ ತೊಂಬತ್ತರಷ್ಟು ಬೋವಿ ಸಮಾಜದವರು ಮಾಂಸ ತಿನ್ನಂಗಿಲ್ಲ, ಮಾಂಸದ ಅಂಗಡಿ ಇಟ್ಟಿಲ್ಲ. ಸಿದ್ದರಾಮನ ಸಂಪೂರ್ಣ ಕೃಪಾದೆ. ಒಂದು ದುರ್ದೈವ ಅಂದ್ರೆ ಬೋವಿ ಸಮಾಜದವರು ಒಂದಿಷ್ಟು ತೀರ್ಥ ಕುಡಿತಾರೆ. ಯಾಕಂದ್ರೆ ಚಂತನ ಕಲ್ಲೆತ್ತಿ ಕಲ್ಲೆತ್ತಿ ಅದು ವಜ್ಜಾಗಿ ದೇಹ ಹಿರಾಣಾಗಿ ರಾತ್ರಿ ನಿದ್ರೆ ಬರೋದಿಲ್ಲ. ಅದಕ್ಕೆ ಅದನ್ನು ಕೂಡ ಇನ್ ಮೇಲೆ ನೀವು ಮುಟ್ಟತಕ್ಕಂತ ರೂಢಿಯನ್ನ ಹಾಕೊಳ್ಬಾರ್ದು ಎನ್ನುವ ಮಾತನ್ನು ಹೇಳಿ ಇವತ್ತು ನಿಮಗೆಲ್ಲ ಇಷ್ಟು ಯಾಕ ಇಡೀ ಕರ್ನಾಟಕದ ಬೋವಿ ಸಮಾಜದವರು ಸಿದ್ದರಾಮ ಶಿವಯೋಗಿಯ ಜಾತ್ರೆ ಮಾಡ್ತಾರೆ, ಸಿದ್ದರಾಮ ಶಿವಯೋಗಿ ಜಯಂತಿ ಮಾಡ್ತಾರೆ. ಕಾರಣ ಏನಂದ್ರೆ ಇಡೀ ಬೋವಿ ವಡ್ಡರ ಸಮಾಜಕ್ಕ ಅಂಗದ ಮೇಲೆ ಲಿಂಗ ಕಟ್ಟಿ ನೀವು ಹಿಂದೂಗಳಪ್ಪ, ನೀವು ಶಿವಾರಾಧಕರು, ಓಂ ನಮಃ ಶಿವಾಯ ಅನ್ರಿ ಅಂತ ಬೋವಿ ವಡ್ಡರ ಸಮಾಜದ ಏಕೈಕ ಗುರು ಅಂದ್ರೆ ಶಿವಯೋಗಿ ಸಿದ್ದರಾಮ. ಅಂತ ಸಿದ್ದರಾಮನ ಪರಂಪರೆಯೊಳಗೆ ನೀವು ಬಂದವರು. ಅದಕ್ಕೆ ದಯವಿಟ್ಟು ನಿಮ್ಮಲ್ಲಿ ಬಹಳ ಭಕ್ತಿ ಅದ. ನಿಮ್ ಭಕ್ತಿಗೆ ನಾನು ಎಂದೂ ಇದ್ರ ಮಾತಾಡ್ಲಿಕ್ಕೆ ತಯಾರಿಲ್ಲ. ಈ ಭಕ್ತಿ ಇನ್ನೂ ದ್ವಿಗುಣಗೊಳ್ಳಿ. ನಾ ಹೇಳಿನಲ್ಲ ಸಿದ್ದಯ್ಯ, ಸಾವಿರ ಸಾವಿರ ಸಭಾಕ್ ಹೋಗಿವಿ ನಾವು. ಆದ್ರೆ ಬ್ಯಾರೆ ಜಾತಿಯವ್ರನ್ನ ಮ್ಯಾಲ್ ಕುಂದರ್ಸಿ ನೀವೆಲ್ಲ ಕೆಳಗಿದ್ದಿದ್ದು ನೋಡಿದ ಸಭಾ ನನ್ನ ನಲವತ್ತೆಂಟು ವಯಸ್ಸೊಳಗೆ ಮೊಟ್ಟ ಮೊದಲನೇ ಸಭಾ ಇದು ತಾರಾಪುರ ವೇದಿಕೆ. ಅದಕ್ಕೆ ಈ ದೊಡ್ಡ ಗುಣವನ್ನ ನಾವು ಕಲಿಬೇಕಾಗ್ತದೆ. ಬರೀ ನಿಮ್ಗೆ ಹೊಗಳಿ ಹೋಗೋದಲ್ಲ, ಇನ್ನು ಮೇಲೆ ನಾವು ಕೂಡ ಇನ್ನೊಬ್ಬರನ್ನ ಮ್ಯಾಲ ಕರೆಯೋದು, ಇನ್ನೊಬ್ಬರನ್ನ ಮ್ಯಾಲ ಕುಂದರ್ಸೋದು, ಇನ್ನೊಬ್ಬರನ್ನ ನಮ್ಮವ್ರಂತಕ್ಕಂಥ ರೂಢಿಯನ್ನ ನಾವೆಲ್ಲ ಹಾಕೊಳ್ಬೇಕಾಗ್ತದೆ ಎನ್ನುವ ಮಾತನ್ನು ಹೇಳಿ ಸಮಯ ಬಹಳ ಆಗಿದೆ. ಬಹುತೇಕ ಮಕ್ಕಳೆಲ್ಲ ನಿದ್ರಾವಸ್ಥೆಗೆ ಬಂದಿದ್ದಾರೆ. ಇನ್ನು ಮಕ್ಕಳು ಕೋಲಾಟ ಇರ್ತಾವ. ದಯವಿಟ್ಟು ನಿಮಗೆ ವಿನಂತಿ ಅದೇ, ಎಲ್ಲಾ ಹೆಣ್ಮಕ್ಳು ಗಂಡಸು ಮಕ್ಕಳು ಪುರಾಣಕ್ಕೆ ಬಂದವ್ರು ನೆನ್ಪಿಡ್ರಿ, ಒಂದು ನೇಮ ಹಾಕೋಬೇಕು ನೀವು ಇನ್ಮೇಲೆ. ಏನು ತಿಂಗಳದಾಗ ಒಂದ್ ದಿವ್ಸ ಉಪವಾಸ ಇರೋದು, ಇದು ಮೊದಲನೇ ನಿಯಮ. ಎರಡನೇದು, ತಿಂಗಳದಾಗ ಒಂದ್ ದಿವ್ಸ ಒಟ್ಟು ಮಾತಾಡಂಗಿಲ್ಲ, ಬರೀ ಸಿದ್ದರಾಮ ಅನ್ನೋದು. ಅವತ್ತೊಂದ್ ದಿವ್ಸ ಇಡೀ ದಿನ ಹೆಣ್ಮಕ್ಳು ಗಂಡಸ್ ಮಕ್ಕಳು ಬರೀ ಸಿದ್ದರಾಮ ಅನ್ನೋದು. ಮೂರನೇದು, ತಿಂಗಳದಾಗ ಒಂದ್ ದಿನ ಒಟ್ಟೆ ಮೊಬೈಲ್ ಮುಟ್ಟಂಗಿಲ್ಲ. ಇದು ಇದು ನೀವು ನೇಮ ಹಾಕೋಬೇಕು. ಯಾಕ್ರಿ ಅಪ್ಪರಂದ್ರೆ, ತಾಯಿ ವೇದಿಕೆ ಮೇಲೆ ಕುಂತ ಹೇಳ್ತೀನಿ ನಾನು, ನಿಮ್ಮ ಕೈಯಾಗ ಮೊಬೈಲ್ ಹಿಡಿದಷ್ಟು ಏನಾದ್ರೂ ಕೈಯೊಳಗ ಲಿಂಗ ಹಿಡಿದು ಬಿಟ್ಟಿದ್ರಿ ಅಂದ್ರ ಶೊನ್ನಲಾಪುರ ಸಿದ್ದರಾಮ ನಿಮ್ಮ ಅಂಗೈಯೊಳಗ ಬಂದು ಕುಂದಿರ್ತಿದ್ನಲ್ಲ. ಇವತ್ತು ಮೊಬೈಲ್ ಹಿಡಿದಷ್ಟು ಲಿಂಗ ಹಿಡಿಲಿಕ್ಕೆ ತಯಾರಿಲ್ಲ, ಕನ್ನಡಿ ಮುಂದೆ ನಿಂತಷ್ಟು ದೇವ್ರ ಮುಂದೆ ನಿಂದಿರ್ಲಿಕ್ಕೆ ತಯಾರಿಲ್ಲ ನಾವು. ಅಲ್ರಿ, ಕತ್ತಿ ಕುದುರೆ ಆದ್ರೆ ಚಲೋ, ಕುದುರೆ ಕತ್ತಿ ಆದ್ರೆ ಹೆಂಗ? ಅಲ್ಲ, ಸುಮ್ಮನೆ ನಾನು ನಿಮಗೆ ಕೇಳ್ತೀನಿ. ಅಲ್ಲ, ಸುಳ್ಳದಾಗ ಅಲ್ಲ, ಕತ್ತಿ ಕುದುರೆಗೆ ಅವ್ರಿ ಅಂದ್ರೆ ಕುದುರೆನಿ ಕತ್ತಿ ಅಂದ್ರೆ ಹೆಂಗ್ರಿ? ನಾವು ಕುದುರೆ ಕತ್ತಿ ಆಗ್ಲಿಕ್ಕೆ ಹೋಗ್ತೀವಿ. ಮನ್ಯಾಗ ಕೂಡಿ ಊಟ ಮಾಡಂಗಿಲ್ಲ, ಕೂಡಿ ಇರಂಗಿಲ್ಲ. ನೀವೆಲ್ಲ ಹಿಂದೆ ಕುಂತೀರಿ ಗಂಡಸ ಮಕ್ಕಳು ಮಾತು, ನೀವೆಲ್ಲರೂ ಖರೆ, ನೀವೇನು ಇಲ್ಲಿ ನಿಮ್ ದೇವರ ಆಣಿ ಮಾಡಿ ಹೇಳ್ರಿ ನೀವು ಖರೆ. ಎಂದರೆ ನಿಮ್ಮವ್ವ ನಿಮಗ ಬಿಟ್ಟು ಊಟ ಮಾಡ್ಯಾಡ್ರಿ ಅಂತ ಒಬ್ಬರಿ ಗಂಡಸ ಮಗ ಹೇಳ್ರಿ ನೋಡೋದು. ನನಗೆ ಬಿಟ್ಟು ನಮ್ಮವ್ವ ಊಟ ಮಾಡ್ಯಾಡ್ರಿ ಅಂತ ಒಬ್ಬರಿ ಗಂಡಸ ಮಗ ಹೇಳಿ. ಒಬ್ಬರಿ ತಾಯಿ ನಿಮಗ್ ಉಣಸೆ ಉಂಡಾಳ. ಒಂದರೆ ಒಬ್ಬಕ್ಕರೆ ತಾಯಿ ಏನಾದ್ರೂ ನಿಮ್ಗಿಂತ ಮೊದಲು ಮಕ್ಕೊಂಡಾಳೇನು? ನಿಮಗ್ ಮಲಗಿಸಿಂದ ತಾಯಿ ಮಕ್ಕೊಂಡಾಳ. ಸ್ವಲ್ಪ ಸ್ವಲ್ಪ ಗಂಡಸ ಮಕ್ಕಳಿಗೆ ಗೊತ್ತಿರ್ಬೇಕು ನಾವೆಷ್ಟು ತಪ್ಪು ಮಾಡ್ಲಾಕತ್ತೀವಿ. ನಮ್ಮ ಮಕ್ಕಳಿಗೆ ಆರಾಮ್ ತಪ್ಪಿದ್ರ ದವಾಖಾನಿಗೆ ಒಯ್ತಾಳ, ತೊಡಿ ಮ್ಯಾಲ ಹಾಕೊಂತಾಳ, ತಲಿ ಮ್ಯಾಲ ನೀರಿನ ಅರಿವಿ ಇರ್ತಾಳ, ಮಗ ನಿನಗೆ ತ್ರಾಸ ಆಗಿದ್ರಿ ಅಂತ ಕೇಳ್ತಾಳ. ಒಬ್ಬ ಮಗಾರೆ ತಾಯಿ ಕೇಳ ನೀನು? ಏ ಒಂದು ಹಬ್ಬ ಬಂತು ಅಂದ್ರೆ ಎಲ್ಲರೂ ನಮಗ ಅಂತ ಪ್ಯಾಂಟ್ ಬೇಕು, ಇಂಥ ಪ್ಯಾಂಟ್ ಬೇಕು, ನಮಗ ಫೇವ್ರೇಟ್ ಡ್ರೆಸ್ ಬೇಕಂತೀರಿ. ನಮ್ಮ ಅವ್ಗನು ಈ ಕಲರ್ ಸೀರೆ ನಮ್ಮ ಅವನು ಫೇವ್ರೇಟ್ ಸೀರೆ ಅದ, ನಮ್ಮ ಅವ್ಗಿದು ಚಂದ. ಒಬ್ಬ ಮಗಾರ ತಂದಾನೇನು? ಇದು ಯಾಕೆ ಒತ್ತಿ ಹೇಳಕತ್ತೀನಿ ಅಂದ್ರೆ, ಇವತ್ತು ತಂದೆ ತಾಯಿಯನ್ನ ಮರೀತಕ್ಕಂಥ ಮಕ್ಕಳು ಸಮಾಜದಾಗ ನಿರ್ಮಾಣ ಆಗ್ಲಿಕ್ಕತ್ತಾರೆ. ದಯವಿಟ್ಟು ಎಲ್ಲಾ ಯುವಕರಲ್ಲಿ ವಿನಂತಿ ಅದ, ತಂದೆಯನ್ನ ಮರಿಬೇಡ್ರಿ, ತಾಯಿಯನ್ನ ಮರಿಬೇಡ್ರಿ. ರಾತ್ರಿ ಎಲ್ಲರೂ ಕೂಡಿ ಊಟ ಮಾಡ್ರಿ, ಎಲ್ಲರೂ ಕೂಡಿ ಮಾತಾಡ್ಕೊಂತೀರಿ. ಆ ರೂಢಿಯನ್ನ ನೀವು ಹಾಕೊಂಡ್ರಿ ಅಂದ್ರೆ ಇನ್ನೂ ನಮ್ಮ ದೇಶ ಸಮೃದ್ಧ ಆಗುತ್ತದೆ. ನಮ್ಮ ದೇಶದೊಳಗ ತಂದೆ ತಾಯಿಯಲ್ಲಿ ಭಕ್ತಿ ಹುಟ್ಟುತ್ತದೆ. ಯಾಕಂದ್ರೆ ಈ ನಮ್ಮ ದೇಶಕ್ಕೆ ಜಗತ್ತಿನ ಜಗದ್ಗುರು ಅಂತಾರೆ. ಇವತ್ ನೀವೆಲ್ಲ ನೋಡ್ರಿ ಗೊತ್ತಾಗ್ತದೆ ಯೂಟ್ಯೂಬ್ದೊಳಗ ನಲವತ್ತೈದು ಕೋಟಿ ಜನ ಇವತ್ತು ಪ್ರಯಾಗದೊಳಗೆ ಜಳಕ ಮಾಡ್ಲಿಕ್ಕೆ ಹೊಂಟಾರೆ. ಅಷ್ಟೇ ಅಲ್ಲ, ನಮ್ಮ ದೇಶ ಎಷ್ಟು ದೊಡ್ಡದು ಅಂದ್ರ ಎಂಬತ್ತೇಳು ದೇಶದ ಜನ ಭಾರತದೊಳಗೆ ಜಳಕ ಮಾಡ್ಲಿಕ್ಕೆ ಹೊಂಟಾರೆ. ನಮ್ಮ ದೇಶದಲ್ಲ ಬೇರೆ ಎಂಬತ್ತೇಳು ದೇಶದ ಜನ. ಈಗ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ ಇಂಥ ಪುಣ್ಯ ಭೂಮಿ ಭಾರತ ಅದೇ. ನೀವೆಲ್ಲರೂ ಪ್ರೀತಿಯಿಂದ ಒಂದಾಗಿ ಚಂದಾಗಿರ್ರಿ ಅನ್ನೋ ಮಾತನ್ನು ಹೇಳಿ, ನಿನ್ನ ನಾ ಮದನಹಳ್ಳಿಯೊಳಗೆ ನಮ್ ಗವಾಯಿಗಳಿಗೆ ಇದು ಗೊತ್ತಿದೆ. ಅವರು ಮೊನ್ನೆ ಗಣಿಯಾರ ಮಠದ ಪಟ್ಟಿ ಮಾಡಿ ಕೊಟ್ಟಾಗ ಅವರಿಗೊಂದು ಭಾಷೆ ಕೊಟ್ಟಿದ್ದೆ, ಇಲ್ಲಪ್ಪ ನೀವು ಬಹಳ ನಮ್ಮ ಮಠದ ಸಂಬಂಧ ಪ್ರೀತಿ ಮಾಡಿರಿ, ಯಾಕಂದ್ರೆ ಈ ತಾರಾಪುರ್ಕ ಮಡ್ನಳ್ಳಿಗಿ ನಮ್ಮ ಮನೆ ತನಕ ಇವತ್ತಿಂದು ನಿನ್ನಿದಲ್ಲ ಎಂಬತ್ತು ವರ್ಷದ ಸಂಬಂಧ ಅದ. ನಾ ಹುಟ್ಟೋದಕ್ಕಿಂತ ಮೊದಲು ನಮ್ಮ ಮನೆ ತನಕ ತಾರಾಪುರಕ್ಕೆ ಒಂದು ಸಂಬಂಧ. ಯಾಕಂದ್ರೆ ಅವ್ರು ತೊಂಬತ್ತ್ ಮೂರು ವರ್ಷ ಆದ ಬಳಿಕ ದೇಹ ಬಿಟ್ಟಿದ್ದಾರೆ. ಅವ್ರಿಗೆ ಏನ್ ಭಾಷೆ ಕೊಟ್ಟಿದ್ದೆ ಅಂದ್ರೆ, ನೀವು ಲಕ್ಷಗಟ್ಟಲೆ ಪಟ್ಟಿ ಮಾಡಿ ಕಳ್ಸಿರಿ, ನಿಮ್ ಊರೊಳಗ ಒಂದ್ ರೂಪಾಯಿನೂ ತಗೊಳ್ಳಾರ್ದೆ ಒಂದ್ ವರ್ಷ ನಾನು ಪುರಾಣ ಮಾಡ್ತೀನಿ ಅಂತ ಹೇಳಿ ಹೋದ ವರ್ಷ ಮಾಡಿ ನಿಮ್ಗೆ ಗೊತ್ತಿರ್ಬೇಕು. ನಂದೂರವ್ರಿಗೆ ಕೇಳ್ರಿ ನೀವೆಲ್ಲ, ಹೊಟ್ಟೆ ದುಡ್ಡು ತಗೊಳ್ಳಾರ್ದೆ ಒಂದ್ ವರ್ಷ ಪುರಾಣ ಮಾಡಿದೆವು. ನಿಮ್ಮೂರ್ದು ಅಟ್ಟೆ ಭಕ್ತಿ ಅದ. ಅದಕ್ಕೆ ಮುಂದಿನ ವರ್ಷ ಏನಾದ್ರೂ ನೀವು ಈ ಕಾರ್ಯಕ್ರಮದ ಪುರಾಣ ಹಚ್ಚುದ್ರಿ ಅಂದ್ರ ಒಂದ್ ರೂಪಾಯಿ ತಗೊಳ್ಳಾರ್ದೆ ಹನ್ನೊಂದ್ ದಿವಸ ನಿಮ್ಮ ಊರೊಳಗ ಪುರಾಣ ಹೇಳಿ ಹೋಗ್ತೀನಿ ನಾನು ಈ ವೇದಿಕೆ ಮೇಲೆ. ಅದಕ್ಕೆ ಈ ಪ್ರೇಮ, ಈ ಭಕ್ತಿ ಏನದಲ್ಲ, ಇದು ನಿರಂತರವಾಗಿ ಇರ್ಲಿ ಎನ್ನುವ ಮಾತನ್ನು ಹೇಳ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ ರಾತ್ರಿ ಎಂಟು ಗಂಟೆಗೆ ಚಂದನ. ನಮಸ್ಕಾರ.